Devanahalli taluk ಪ್ರವಾಸಿ ಮಂದಿರದಲ್ಲಿ ಬೆಸ್ಕಾಂ ಎ.ಇ.ಇ ಲಕ್ಷ್ಮೀಕಾಂತ್ ವಿರುದ್ಧ ವಿದ್ಯುತ್ ಗುತ್ತಿಗೆದಾರರ ಸಂಘದಿಂದ ತೀವ್ರ ಆರೋಪ ವ್ಯಕ್ತಪಡಿಸಲಾಯಿತು. ವಿದ್ಯುತ್ ಗುತ್ತಿಗೆದಾರರ ಸಂಘದಿಂದ ಎಸ್ಸಿ ಎಸ್ಟಿ ವಿಭಾಗದ ರಾಜ್ಯಾಧ್ಯಕ್ಷ ಸುಧಾಕರ್ ಮಾತನಾಡಿ, ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿ ತಮ್ಮ ಇಷ್ಟಾನುಸಾರ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರವೇ ಕೆಲವೊಂದು ನಿಯಮಗಳನ್ನು ಸಡಲಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿದರೂ ಸಹ ಇಲ್ಲಿನ ಬೆಸ್ಕಾಂ ಎ.ಇ.ಇ ಲಂಚದ ಆಸೆಗೆ ಬಿಗಿಪಟ್ಟು ಹಿಡಿದಿದ್ದಾರೆ. ಯಾವುದೇ ಸಮಯದಲ್ಲಿ ಸಂಪರ್ಕ ಮಾಡಲು ಕರೆ ಮಾಡಿದರೆ ಸ್ಪಂದಿಸುವುದಿಲ್ಲ. ಬೇಜವಾಬ್ದಾರಿ ವರ್ತನೆ ನೀಡುತ್ತಾ ಇದ್ದು, ಹಲವು ವಿಚಾರಗಳಲ್ಲಿ ಸರ್ಕಾರಕ್ಕೆ ಬರುವಂತಹ ರೆವೆನ್ಯೂವನ್ನು ತಪ್ಪಿಸಿ ತಮ್ಮ ಕಿಸೆಯೊಳಗೆ ಹಾಕಿಕೊಳ್ತಾ ಇದ್ದಾರೆ. ಇದು ಮುಂದುವರೆದರೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆ ನೀಡಿದರು.
ಇದೀವಿ ಅಂದರೆ, ಈಗಾಗಲೇ 500 ಸ್ಕ್ವೇರ್ ಫೀಟ್ ಒಳಗಡೆ ಅಂತ ಕಟ್ಟಡಗಳಿಗೆ ವಿದ್ಯುತ್ ಸಂಪರ್ಕ ಕೊಡ್ರಿ ಅಂತ ಯಾವುದೇ OC CC ಇಲ್ದಿರ ಹೇಳಿದ್ದಾರೆ. ಆದರೆ ಆ ಸರ್ಕಾರದ ನಿಯಮವನ್ನು Devanahalli AW Lakshmikant ಅವರು ಪಾಲನೆ ಮಾಡ್ತಾ ಇಲ್ಲ. ಒಂದು ಎರಡನೇದು ಬಂದರೆ 4/4/2025ನೇ ಇಸ್ವಿಯಿಂದ ಹಿಂದೆ ರಿಜಿಸ್ಟ್ರೇಷನ್ ಆಗಿರುವಂಥ ವಿದ್ಯುತ್ ಸಂಪರ್ಕದ ಅರ್ಜಿಗಳಾದಂಥವು ಎಲ್ಲ ಕ್ಲಿಯರ್ ಮಾಡಬೇಕು. ಯಾಕಂದರೆ ಒಪ್ಪಂದ ಆಧಾರದ ಮೇಲೆ ಇವರು ಸಹ ಮೀಟರ್ ವರ್ಕ್ ಆರ್ಡರ್ ಆದಮೇಲೆ ನಾವು ವಿದ್ಯುತ್ ಸಂಪರ್ಕ ನೀಡ್ತೀವಿ ಅಂತ ಅಗ್ರಿಮೆಂಟ್ ಮಾಡಿದ್ದಾರೆ. ಆದರೆ ಆ ನಿಯಮಗಳನ್ನ ಯಾವುದೇ ರೀತಿ ಇವರು ಪಾಲನೆ ಮಾಡ್ತಾ ಇಲ್ಲ. ಕೇಳಿದ್ರೆ ಲೇಟೆಸ್ಟಾಗಿ OC ತೊಗೊಂಬನ್ನಿ, CC ತೊಗೊಂಬನ್ನಿ ಅಂತ ಹೇಳ್ತಾ ಇದ್ದಾರೆ. ನಾವೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ ಒಂದು ಬಿಲ್ಡಿಂಗ್ ಅಕ್ರಮವಾಗಿ ಅವ್ರು ಕಟ್ಟಿ ಅದು ವೈಲೇಷನ್ ಮಾಡಿರೋದಕ್ಕೆ ಬೆಸ್ಕಾಂ ಇಲಾಖೆ ಏನು ಪ್ರಾಬ್ಲಮ್ಮು? ನಾವು ಅರ್ಜಿ ಹಾಕಿದ್ದೀವಿ, ಡೆಪಾಸಿಟ್ ಮಾಡಿದ್ದೀವಿ, ಇದೆಲ್ಲ ನಮಗೆ ಗ್ರಾಹಕರ ಕಡೆಯಿಂದ ತುಂಬ ಒತ್ತಡ ಹೇರ್ತಾ ಇದ್ದಾರೆ, ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಬಟ್ ಇದನ್ನೆಲ್ಲ ನಮಗೆ ಕ್ಲಿಯರ್ ಮಾಡಬೇಕು ಅಂತ ನಮ್ಮ ಗುತ್ತಿಗೆದಾರ ಸಂಘದಿಂದ ನಾವು ಒತ್ತಾಯ ಹೇರ್ತಾ ಇದ್ದೀವಿ. ಅದೇ ರೀತಿ ಏನು ಒಂದು ಲಕ್ಷ್ಮೀಕಾಂತ್ ಅವರು ಸರ್ಕಾರಿ ಸಮಯದ ಒಂದು ಅವಧಿಯಲ್ಲಿ 3 ಗಂಟೆ ಮೇಲೆ ಸರ್ಕಾರಿ ಸಾರ್ವಜನಿಕರಿಗೋಸ್ಕರ ನಾವು ಆಫೀಸಲ್ಲಿ ಇರ್ತೀವಿ ಅಂತ ಬೋರ್ಡ್ ಹಾಕಿದ್ದಾರೆ. ಒಂದು ದಿನ ಆದರೂ ಸರಿಯಾಗಿ ಅವ್ರು ಇರೋದಿಲ್ಲ. ಮತ್ತು ಸಾರ್ವಜನಿಕರು ಬಂದು ಅಲೆದಾಡಬೇಕು, ಪರದಾಡಬೇಕು, ಗುತ್ತಿಗೆದಾರರು ಎಲ್ಲ ಸಮಸ್ಯೆಗಳು ಸೃಷ್ಟಿಯಾಗ್ತಾ ಇದೆ. ಅದೇ ರೀತಿ ಒಂದು ಏನಾದರೂ ಪ್ರಾಬ್ಲಮ್ ವೈರ್ ಕಟ್ ಆಗಿದೆ, ಏನೋ ದುರಸ್ತಿ ಆಗಿದೆ, ಲೈನ್ ವಿದ್ಯುತ್ ಅಪಘಾತಗಳ ಬಗ್ಗೆ ಫೋನ್ ಏನಾದರೂ ಮಾಡಿದ್ರೆ ಆ ಫೋನೇ ಎತ್ತೋದಿಲ್ಲ. ಏನು ಸಾರ್ವಜನಿಕರಾಗಲಿ ಗುತ್ತಿಗೆದಾರರಾಗಲಿ ಎತ್ತೋದಿಲ್ಲ. ಏನೋ ನೆಗ್ಲಿಜೆನ್ಸಿಯಾಗಿ ಆ ಫೋನ್ನ ಎತ್ತೋದು ಅವರು ಮಾಡ್ತಾ ಇದ್ದಾರೆ. ಮತ್ತು ತಿಂಗಳ ತಿಂಗಳ ಸಾರ್ವಜನಿಕರ ಕುಂದುಕೊರತೆ ಸಭೆಗಳು ಮಾಡಬೇಕು. ಅವರು ಪತ್ರಿಕೆ ಮಾಧ್ಯಮದ ಮೂಲಕ ಒಂದು ಈ ಥರ ಕುಂದುಕೊರತೆಗಳ ಸಭೆ ಇದೆ ಬನ್ನಿ ಅಂತ ಆಹ್ವಾನ ನೀಡಬೇಕು. ಇದನ್ನು ಯಾವುದೂ ಮಾಡೋದಿಲ್ಲ ಕಚೇರಿಯಲ್ಲಿ.